ನಾಗದೋಷಗಳು ಯಾವ ಉದ್ದೇಶಕ್ಕೋಸ್ಕರವಾಗಿ ಬರ್ತದೆ ಅಂತ ಹೇಳುವಂಥದ್ದನ್ನು ಒಂದು ಪ್ರಾರಂಭದ ಹಂತದಲ್ಲಿ ನೇರವಾಗಿ ಹೇಳುವುದಾದರೆ ನಾಗದೋಷಗಳು ಹೇಗೆಲ್ಲ ಬರ್ಬೋದು?
ಹ್ಞೂ ಈಗ ಜ್ಯೋತಿಷ್ಯದ, ನಾನೊಬ್ಬ ಜ್ಯೋತಿಷಿ ಎಂಬ ನೆಲೆಯಲ್ಲಿ ಮಾತನಾಡುವಾಗ
ಹೌದು, ಸತ್ಯ.
ಈಗ ನಮಗೆ ನಾಗದೋಷಗಳು ಯಾವ ರೂಪದಲ್ಲಿ ಬರ್ತದೆ ಎಂಬುದನ್ನು ನಾವು ಘಟಕಗಳಾಗಿ ರೋಗಸ್ಯ ಕಾರಣಂ ರೋಗಶಮನಾಯ ಪ್ರತಿಕ್ರಿಯಾ, ಒಂದು ರೋಗ ಬರಲಿಕ್ಕೆ ಕಾರಣ ಏನು ಅಂತ ನಾವು ಚಿಂತನೆ ಮಾಡ್ತೇವೆ. ಅದು ಜಾತಕದಲ್ಲಿ ಆಗಲಿ ಪ್ರಶ್ನೆಯಲ್ಲಿ ಆಗಲಿ.
ಹ್ಞೂ ಹ್ಞೂ ಹ್ಞೂ
ಜಾತಕವನ್ನು ಚಿಂತನೆ ಮಾಡುವಾಗ ಪೂರ್ವಜನ್ಮಾರ್ಜಿತವಾದಂತಹ ಏನಾದರೂ ನಾಗ ಸಂಬಂಧಗಳು ಇದೆಯೋ, ಅಂದರೆ ನಾಗದೋಷಗಳು ಇದೆಯೋ, ಸರ್ಪಹತ್ಯೆಯೋ, ವಲ್ಮೀಕನಾಶವೋ, ಅಥವಾ ಜ್ಞಾತವಾಗಿ ಗೊತ್ತಿದ್ದೂ ಆಗ್ಬೋದು, ಗೊತ್ತಿಲ್ಲದೆ ಮಾಡಿದಂತಹ ಏನಾದರೂ ಅಪಚಾರಗಳು ಇದೆಯೋ ಅಂತ ನಾವು ತಿಳ್ಕೊಳ್ಬೇಕು.
ಓಹೋ, ಇದೆಯೋ? ಹ್ಞೂ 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 ಹಾಂ
ಅದೇ ರೀತಿ ಪ್ರಶ್ನೆ, ಈಗ ಜಾತಕದಲ್ಲಿ ಉತ್ತಮ ಫಲಾನುಭವ ಇರುವಂತಹ ಯೋಗ ಇದ್ದರೂ ಪ್ರಶ್ನೆ ಇಡುವಾಗ ಇವರ ಪೂರ್ವಿಕನಿಂದ, ಉದಾಹರಣೆಗೆ ಒಂದು ವ್ಯಕ್ತಿ ಬರ್ತಾನೆ, ಆ ವ್ಯಕ್ತಿಯ ಪೂರ್ವಿಕರಿಂದ ಏನಾದರೂ ನಾಗನಿಗೆ ಅಪಚಾರ ಆಗಿದೆಯೋ, ಏನಾದರೂ ದುರಿತಗಳು ಸಂಪಾದನೆ ಆಗಿದೆಯೋ, ಅಥವಾ ಇವನಿಗೆ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ಏನಾದರೂ ಅಪಚಾರಗಳು ದುರಿತಗಳಾಗಿದೆಯೋ ಅಂತ ತಿಳಿದುಕೊಂಡು ಜ್ಯೋತಿಷ್ಯದ ಪ್ರಶ್ನಶಾಸ್ತ್ರದ ಪ್ರಕಾರ ಹಾಗೆಯೇ ಜಾತಕ ನಿರೂಪಣೆಯ ಪ್ರಕಾರವೂ ಕೂಡ ನಾವು ವಿಶೇಷವಾಗಿ ಚಿಂತನೆ ಮಾಡಿಕೊಂಡು ನಾವು ಪರಿಹಾರ ವಿಧಿಯನ್ನು ಹೇಳಬೇಕು.
ಹ್ಞೂ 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 ಹೇಳಬೇಕು.
ಅದಾಗ್ತದೆ ರಾಹುರುಮಾಂದಿಯುತಃ ತದಸ್ತನವಮಾಪತ್ಯಸ್ಥಿತೋ ವಾ ಯದಿ ಪ್ರಷ್ಟು ಸ್ಯಾತ್ ಪಣಿವಾದನಂ ಕ್ಷಿತಿಸುತಃ ಕೇಂದ್ರ ಪ್ರಷ್ಟು ಸ್ಯಾತ್ ಪಣಿವಾದನಂ ಮತ್ತೆ ಜೀವತ್ಸನ್ಬಾಧಕೇಶೋ ವೇ ಮೃತಿರಿಪುಗೋ ಯದ್ಯಹೇ ಕೇಂದ್ರ ಸಂತಃ ಸರ್ಪಾಣಾಂ ಉತ್ತಮಾನಾಂ ಯದಿ ಸಸುರಗುರುರ್ಮಾಂದಿಕೇಂದ್ರೇ ದಮಾನಾಂ ಪೀಡಾ ವಾಚ್ಯಾದಬಾಧಾ ಭವನಮುಪಗತೆ ಚ ಉರಗೆ ಸರ್ಪಬಾಧ. ಉರಗೆ ಅಂತ ಹೇಳಿದರೆ ನಮಗೆ ಶಾಸ್ತ್ರದಲ್ಲಿ ಪ್ರಧಾನವಾಗಿ ನಾಗನ ವಿಷಯಕ್ಕೆ ಚಿಂತನೀಯ ಕಾರಕ ಗ್ರಹ ನಮಗೆ ರಾಹು.
ಹ್ಞೂ ಹ್ಞೂ
ರಾಹು ರಾಹು ಕುಜನು ಮತ್ತು ಬೇರೆ ಗ್ರಹಗಳ ಯೋಗ, ಮಾಂದಿ ಯೋಗ, ಕುಜನ ದೃಷ್ಟಿ, ಆ ಅನಿಷ್ಟ ಸ್ಥಾನದಲ್ಲಿರುವುದು, ಬಾಧಕದಲ್ಲಿರುವುದು, ಇದೆಲ್ಲ ವಿಷಯಗಳನ್ನು ತಿಳ್ಕೊಂಡು ಇವರಿಗೆ ಯಾವ ಪ್ರಭಾವ, ಆ ದೋಷಗಳ ಪ್ರಭಾವ ಎಷ್ಟು ಅಂತ ನಾವು ತಿಳಿದುಕೊಂಡು ನಾವು ಅದಕ್ಕೆ ಪರಿಹಾರ ವಿಧಿಯನ್ನು ವಿಧಿಸಬೇಕು.
ರಾಹು, ಓಹೋ, ಹ್ಞೂ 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 ವಿಧಿಸಬೇಕು.
ಇದಾಗ್ತದೆ ಇರುವ ವಿಷಯ.
ವಿಷಯ
ಅದರಲ್ಲಿಯೂ ಪುನಃ ಪರಿಹಾರ ವಿಧಿಯನ್ನು ಹೇಳುವಾಗ ಬೇರೆ ಬೇರೆ ಪ್ರಕಾರವಾಗಿಯೂ ಕೂಡ ಇದರಲ್ಲಿ ಹೇಳ್ತದೆ. ಶುರು ನಮಗೆ ನಾಗದೋಷವೇ ಅಂತ ನಮಗೆ ತೀರ್ಮಾನ ಮಾಡಲಿಕ್ಕೆ ಇರುವ ಸಾಧನೆ ಯಾವುದು ಕೇಳಿದರೆ ಜ್ಯೋತಿಷ್ಯ ಶಾಸ್ತ್ರ.
ಗಮನಿಸ್ತಾ ಹೋಗ್ತೇವೆ. ಹಾಂ, ಶಾಸ್ತ್ರ ಇಲ್ಲಿ ಬಹಳ ವಿಶೇಷವಾಗಿ ಗಮನಿಸುವಂಥದ್ದು ಏನು ಅಂತ ಹೇಳಿದರೆ, ಒಂದು ಜನ್ಮಾಂತರದಲ್ಲಿ ಬರುವಂಥ ದೋಷ ಇರ್ತದೆ.
ಅದರಲ್ಲಿಯೂ ಕೂಡ ಫಲಿತ. ಹೌದು,
ಅದೇ ರೀತಿ ಅದೃಷ್ಟ ದುರದೃಷ್ಟವಶಾತ್ ಅಥವಾ ಪ್ರಾರಬ್ಧ ವಶಾತ್ ಬರುವಂಥ ದೋಷಗಳು ಇರ್ತಾ ಹೋಗ್ತದೆ. ಈ ಜನ್ಮಾಂತರ, ಅದೇ ರೀತಿ ಪ್ರಾರಬ್ಧ ವಶಾತ್ ಬರುವಂಥ ನಾಗದೋಷಗಳು ಅಂತ ಹೇಳಿದರೆ ಏನು, ಹೇಗೆ?
ಅದೇ ನಾವು ಪೂರ್ವಿಕ ಪೂರ್ವದಲ್ಲಿ ಹೇಳಿದ ಹಾಗೆ ನಾಗದೋಷಗಳು ಬರಲಿಕ್ಕೆ ಕಾರಣೀಭೂತವಾದ ವಿಷಯಗಳು ಜನ್ಮಾಂತರೀಯವಾಗಿ ಮಾಡಿದ್ದಾನೋ ಅಥವಾ ಇಹ ಜನ್ಮದಲ್ಲಿ ಮಾಡಿದ್ದಾರೋ ಅಥವಾ ಈ ವ್ಯಕ್ತಿಯ ಪೂರ್ವಿಕರು ಮಾಡಿದ್ದಾರೋ ಅಂತ ನಾವು ತಿಳ್ಕೊಳ್ಬೇಕು.
ಹ್ಞೂ ಓಹೋ ಹೋ ಹಾಂ ಹಾಂ ಅದೇ ತಿಳ್ಕೊಳ್ಳೋದು.
ಅದಕ್ಕೆ ನಾವು ಶಾಸ್ತ್ರದಲ್ಲಿ ಚಿಂತನೆಯನ್ನು ಮಾಡಿಕೊಂಡು ಆ ವ್ಯಕ್ತಿ ಯಾವ ರೀತಿಯಲ್ಲಿ, ಈಗ ಉದಾಹರಣೆಗೆ ಒಂದು ವಾಹನದಲ್ಲಿ ಅವ ಚಲನೆ ಮಾಡ್ತಾ ಇರುವಾಗ ವಾಹನ ಗೊತ್ತಿದ್ದು ಮಾಡಿರ್ಬೋದು ಅಥವಾ ಗೊತ್ತಿಲ್ಲದೆಯೂ ಕೂಡ ಸರ್ಪಗಳ ಅಥವಾ ನಾಗನ ಹತ್ಯೆಯಾಗಿರ್ತದೆ.
ಓ ಓಕೆ. ಹಾಂ ಹಾಂ ಹಾಂ
ಅದು ಇವನಿಗೆ ಗೊತ್ತಿದ್ದೂ ಅದನ್ನು ಅವಜ್ಞೆ ಮಾಡಿತು ಅಂತಾದರೆ ಆ ದೋಷ ತೀವ್ರತೆಯಾಗಿ ಇರ್ತದೆ. ಗೊತ್ತಿಲ್ಲದೆಯೂ ಕೂಡ ಆಯಿತು ಅಂತಾದರೆ ಅದರ ದೋಷದ ಲೇಷ ಆದರೂ ಇದ್ದೇ ಇರ್ತದೆ.
ಇದ್ದೇ ಇರ್ತದೆ.
ಇದನ್ನೆಲ್ಲ ನಾವು ಶಾಸ್ತ್ರದಲ್ಲಿ ಚಿಂತನೆ ಮಾಡಬೇಕು, ಜ್ಯೋತಿಷ್ಯದಲ್ಲಿ ಚಿಂತನೆ ಮಾಡಬೇಕು.
ಓಹೋ ಓ ಹ್ಞೂ
ಅದೇ ರೀತಿ ಈ ನಾಗನ ಬನ ನಾಶ ಆಗುವಂತಹದ್ದು, ಹುತ್ತಗಳು, ಹುತ್ತ ಅಂದರೆ ವಲ್ಮೀಕಗಳು ನಾಶ ಆಗುವಂತಹದ್ದು, ಹಾಗೆಯೇ ನಾಗನ ಪರಿಸರ ಅಶುದ್ಧಿಯಾಗಿ ಬಂದರೆ ಒಂದು.
ಹೌದು
ಇನ್ನೊಂದು ಭೂಮೇರ್ವಾ ಖನನಂ ವಿಹಿಂಸನ ಮಹೇಹ ವಲ್ಮೀಕ ಭೇದೋತವಾ. ಭೂಮೇರ್ವಾ ಖನನಂ ಅಂತೇಳಿದರೆ ಭೂಮಿಯನ್ನು ಖನನ ಮಾಡೋದು. ಈಗ ನಾವು ಭೂಮಿಯನ್ನು ಮನೆ ಕಟ್ಟುವಾಗ, ಹೊಲವನ್ನು ಉಳುವಾಗ, ಅಥವಾ ನಾವು ಬೇಸಾಯವನ್ನು ವ್ಯವಸಾಯವನ್ನು ಮಾಡುವಾಗ ತೋಟ ಕೃಷಿಕರೆಲ್ಲ ಭೂಮಿಯನ್ನು ಅಗಿಲೇಬೇಕಾಗ್ತದೆ, ಇಲ್ಲ ಹೇಳುವುದಿಲ್ಲ.
ಹೌದು ಹೌದು ಸತ್ಯ.
ಆದರೆ ಗೊತ್ತಿದ್ದು ಗೊತ್ತಿಲ್ಲದೆ ಸರ್ಪದ ಸಂಚಾರಗಳು, ನಾಗನ ಸಂಚಾರ ಅಲ್ಲಿ ಇದೆ ಅಂತಾದರೆ, ವಲ್ಮೀಕಗಳು ಇದ್ದು ಅಂತಾದರೆ, ಮೊಟ್ಟೆಗಳು, ಕಿಶೋರ ಪಣಿನಾಂ ನಾಶೋ ಸುರೇ ದ್ವಂದ್ವಗೆ ಅಂತ ಹೇಳ್ತೇವೆ ನಾವು.
ಹಾಂ ಹ್ಞೂ ಹಾಂ ಹಾಂ
ಕಿಶೋರ ಪಣಿನಾಮ್ ಅಂತೇಳಿದರೆ, ಕಿಶೋರ ಅಂತೇಳಿದರೆ ಸಣ್ಣ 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 Naga ಸರ್ಪಗಳು, ಮೊಟ್ಟೆ, ಅದಕ್ಕೆ ಬೇಕಾ ಅಂಡಾನಾಂ ಚರಗೆ ಅಂತ ಹೇಳಿದರೆ ಮೊಟ್ಟೆಗಳು ನಾಶ ಆಗುವುದು.
ಸಣ್ಣ ಹಾಂ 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 ಹ್ಞೂ
ಮತ್ತು ಮೂತ್ರೋಚ್ಚಿಷ್ಟ ಸಗರ್ದ್ ವಿಸರ್ಗವಿತವ ಅಂತ ಹೇಳುವಾಗ ಈ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು, ಎಲ್ಲರೂ ಸಂಸ್ಕಾರವಂತರಾಗಿರುವುದಿಲ್ಲ, ಕೆಲವು ಸಂಸ್ಕಾರ ವ್ಯಕ್ತಿಗಳು ಗೊತ್ತಿಲ್ಲದೆಯೋ ಅಥವಾ ಜ್ಞಾತವಾಗಿಯೂ ಆ ಪರಿಸರದಲ್ಲಿ, ನಾಗನ ಪರಿಸರದಲ್ಲಿ ಮೂತ್ರ ಮಲಮೂತ್ರಾದಿಗಳನ್ನು ಮಾಡುವುದು, ಮೈಥುನಾದಿ ಕ್ರಿಯೆಗಳನ್ನು ಅಲ್ಲಿ ಮಾಡಿತು ಅಂತಾದರೆ ಈ ದೋಷಗಳು ಪ್ರಬಲವಾಗಿ ಆ ವ್ಯಕ್ತಿಗೆ ಜನ್ಮ ಜನ್ಮಾಂತರದಲ್ಲಿಯೂ ಬಾಧಿಸ್ತದೆ.
ಹೌದೌದು ಹೌದು
ಮತ್ತು ಇನ್ನೊಂದು ನಾವು ಶಾಸ್ತ್ರದಲ್ಲಿ ಹೇಳ್ತೇವೆ ಅಂತ ಹೇಳಿದರೆ, ತೇಷಾಂ ಪಿತೃ ಜನ್ಮನಿ ಪೂರ್ವಜನ್ಮನಿ ಯತ್ ಕರ್ಮ ಉಪಾರ್ಜಿತಂ, ಪೂರ್ವಜನ್ಮದಲ್ಲಿ ನಾವು ಏನು ಕರ್ಮವನ್ನು ಉಪಾಸನೆ ಆರ್ಜಿಸಲ್ಪಟ್ಟಿದ್ದೇವೋ ನಮ್ಮಿಂದ, ಅದರ ಫಲವನ್ನು ನಾವು ಅನುಭವಿಸ್ತೇವೆ. ಪಿತೃಪಿತಾಮಹಾದಯ, ನಮ್ಮ ತಂದೆ ಅಜ್ಜಂದರು, ನಮ್ಮ ಪರಂಪರೆಯ ಹಿರಿಯರು ಏನೆಲ್ಲ ಕೆಲಸಗಳನ್ನು ಮಾಡಿರ್ತಾರೋ ಅದನ್ನೂ ಕೂಡ, ಆ ಫಲವನ್ನು, ಆ ಕರ್ಮದ ಫಲವನ್ನೂ ಕೂಡ ಪುತ್ರ ಪೌತ್ರಾದಯೋ ಅನುಭವಂತಿ, ಮಕ್ಕಳು ಮರಿಮಕ್ಕಳೆಲ್ಲ ಬರ್ತದೆ.
ಖಂಡಿತ ಕೇಳಬೇಕು. ಯಾಕಂದರೆ ಅವರು ಹಿರಿಯರು, ಆ ತಂದೆಯವರು ಅಥವಾ ಅಜ್ಜಂದರು ಮಾಡಿದಂತಹ ದೋಷ ಈ ಮಗನಿಗೆ ಕಾಣುವಂಥದ್ದು ಯಾಕೆ?
ಹ್ಞೂ ಹೌದು.
ಯಾಕಂದರೆ ಅಲ್ಲಿಗೆ ಅಲ್ಲಿಗೆ ಮುಗಿಬೋದಲ್ಲ ಅಂತ ಹೇಳುವಂಥ ವೀಕ್ಷಕರ ಪ್ರಶ್ನೆ ಇರುವಾಗ ತಾವು ಹೇಗೆ ಹೇಳ್ಬೋದು ಅದನ್ನು?
ಹಾಂ, ಅಂದರೆ ಈ ಶಾಸ್ತ್ರದಲ್ಲಿ ಆತ್ಮಾವೈ ಪುತ್ರನಾಮಾಸಿ ಅಂತ ಇದೆ. ಯಾಕೆ ಕೇಳಿದರೆ, ಈಗ ಅವನು ಮಾಡಿದ್ದನ್ನು ಅವನೇ ಉಣ್ಣಬೇಕು ಅಂತ ನಿಮ್ಮ ಇದಾದರೂ ಕೂಡ
ಹಾಂ ಹಾಂ
ಈಗ ಒಂದು ವಾಹನದ ಅಲ್ಲಿ ಸಂಚಾರ ಮಾಡುವಾಗ, ವಾಹನದಲ್ಲಿ ಹೋಗುವಾಗ ಅದರ ಚಾಲಕ ಏನೋ ತಪ್ಪು ಮಾಡಿರ್ತಾನೆ, ಅವನಿಗೆ ನಿದ್ರೆ ಕಣ್ಣು ಕೂರಿಯೋ ಅಥವಾ ನಿದ್ರೆ ಬಂತು, ಅದು ಅಪಘಾತ ಆಗ್ತದೆ.
ಹೋಗುವಾಗ ಸರಿ,
ಮಾಡಿದಂತಹದ್ದು ತಪ್ಪು ಅವನಾದರೂ ಕೂಡ ಅದನ್ನು ಏನಾದರೂ ಅಪಘಾತ ಆಗಿ ಸಾವಿಗೀಡಾಗುವುದೋ ಅಥವಾ ಅಂಗವೈಕಲ್ಯಾದಿಗಳು ಬರುವುದು ಅದು ಇತರರಿಗೂ ಆಗಿರ್ತದೆ. ಅಂದರೆ ಅದೇ ರೀತಿ ಅಂತ ನಾನು ಸಾಮ್ಯತೆಯನ್ನು ಹೇಳುವುದಲ್ಲ, ಹಿರಿಯರ ಮಾಡಿದಂತಹ ಇದು ಮಕ್ಕಳಿಗೂ ಬರ್ತದೆ.
ಸತ್ಯ, ಸರಿ,
ಅದಕ್ಕೊಂದು ಘಟಕವಾಗಿ ಈ ವ್ಯಕ್ತಿಯ ಪೂರ್ವಾರ್ಜಿತವಾಗಿ ಯಾವುದಾದ್ರೂ ಒಂದು ದುರಿತಗಳನ್ನು ಅನುಭವಿಸಲಿಕ್ಕೆ ಒಂದು ಘಟಕ ಹೇತು ಇರುವುದರಿಂದಾಗಿ, ಹಿರಿಯರು ಮಾಡಿದ್ದರಿಂದಾಗಿ ಅದು ಸಾಮ್ಯವನ್ನು ಹೊಂದಿಕೊಂಡು ಇಲ್ಲಿಗೆ ಅದು ಬಾಧಕವಾಗಿ ಬರುವ ಸಾಧ್ಯತೆಗಳು ಇರ್ತದೆ. ಅದೇ ಶಾಸ್ತ್ರದಲ್ಲಿ ಅದೇ ಹೇಳಿದ್ದು.
ಇರುತ್ತೆ.
ನಮ್ಮ ಜ್ಯೋತಿಷ್ಯದಲ್ಲಿ ನಾವು ಹೇಳುವಾಗ ಅದನ್ನೇ ಹೇಳುವಾಗ ಸ್ವಲ್ಪ ವಿಸ್ತಾರ ಆಗ್ತದೆ, ಸಮಯವೂ ಕೂಡ ಬೇಕಾಗ್ತದೆ. ಏನು ಕೇಳಿದರೆ, ಪೂರ್ವಭವೇ ಸದಾದಿ ಯತ್ಕರ್ಮ ಪೂರ್ವ ಹೋರೇತ್ಯ ಹೋರಾತ್ರ ವಿಕಲ್ಪಮೇಕೆ ವಾಂಚಂತಿ ಪೂರ್ವ ಪೂರ್ವಾಪರ ವರ್ಣಲೋಪಾತ್ ಕರ್ಮಾರ್ಜಿತಂ ಪೂರ್ವಭವೇ ಸದಾದಿ ಯತ್ತಸ್ಯ ಭಕ್ತಿಂ ಸಮಭಿವ್ಯನಕ್ತಿ. ಪೂರ್ವಭವೇ ಪೂರ್ವ ಜನ್ಮದಲ್ಲಿ ವ್ಯಕ್ತಿಗಳು, ಜಂತುಗಳು, ಪರಸ್ ಎಲ್ಲರೂ ಯಾವ ಕರ್ಮವನ್ನು ಸತ್ಕರ್ಮದಿಂದಾಗಿ ಸತ್ಫಲವನ್ನು, ಅಸತ್ ಕ ಅಸತ್ ಅಂದರೆ ಕೆಟ್ಟ ಕೆಟ್ಟ ಕರ್ಮದಿಂದಾಗಿ ಕೆಟ್ಟ ಫಲವನ್ನು, ಸದಸತ್ ಎಲ್ಲರೂ ಜೀವನದಲ್ಲಿ ಏನು ಮಾಡ್ತಾರೆ, ಒಳ್ಳೆಯದು ಮಾಡ್ತಾರೆ, ಕೆಟ್ಟದ್ದು ಮಾಡ್ತಾರೆ. ಇದಕ್ಕೆ ವ್ಯಾಮಿಶ್ರವಾದ ಫಲವನ್ನೂ ಕೂಡ ಅವನು ಅನುಭವಿಸ್ತಾನೆ. ಒಂದು ಪೂರ್ವ ಭವೇ ಹೇಳುವುದಕ್ಕೆ ದಶಾಧ್ಯಾಯಕಾರರು ಒಂದು ಶಾಸ್ತ್ರಕಾರರು ಅದಕ್ಕೆ ನಿರ್ವಚನ ಮಾಡಿದ್ದು ಎಂತ ಕೇಳಿದರೆ, ನೀವು ಕೇಳಿದ ಪ್ರಶ್ನೆಗೆ ಪೂರ್ವಭವೇ ಪಿತೃ ಪಿತಾಮಹಾದಯ ತೇಷಾಂ ಜನ್ಮನಿ, ಅವರ ಜನ್ಮದಲ್ಲಿ ಅವರ ಜೀವನಾವಧಿಯಲ್ಲಿ ಯತ್ಕರ್ಮ ಉಪಾರ್ಜಿತಂ, ಯಾವ ಕೆಲಸವನ್ನು ಯಾವ ಕರ್ಮವನ್ನು ಅವರು ಮಾಡಿದ್ದಾರೆ, ತೇಷಾಂ ಕರ್ಮಣಃ ಭಕ್ತಿಂ ಪುತ್ರ ಪೌತ್ರಾದಯ, ಮಕ್ಕಳು ಮರಿಮಕ್ಕಳೂ ಕೂಡ ಅದನ್ನು ಅನುಭವಿಸುತ್ತಾರೆ. ಅದಕ್ಕೆ ಹಾಗೆ ಹೇಳುವಾಗ ನಮ್ಮ ಲೋಕ ರೂಢಿಯಲ್ಲಿಯೇ ಒಂದು ಮಾತು ಉಂಟಲ್ಲ, ನಾವು ಮಾಡಿದ್ದೆಲ್ಲ ಏನಿಲ್ಲ ಸ್ವಾಮಿ, ಎಲ್ಲ ಹಿರಿಯರು ಮಾಡಿದ ಪುಣ್ಯ. ಹಾಗಾದರೆ ಹಿರಿಯ ಆ ಮಾತು ಬರಬೇಕಾದ್ರೆ ಹಿರಿಯರು ಮಾಡಿದ ಪುಣ್ಯ ಬರ್ತದೆ ಅಂತಾದರೆ ಹಿರಿಯರು ಮಾಡಿದ ಪಾಪವೂ ಕೂಡ ನಮಗೆ ಬಂದೇ ಬರ್ತದೆ ಎಂಬುದು ಶತಸಿದ್ಧ.
ಪಾಪ ಬರ್ತದೆ.
ಹಾಗೆ
ನಾಗಗಳು ಅಂತ ಹೇಳಿದ ಕೂಡಲೇ ಅಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿರುವಂಥ ದೋಷಗಳನ್ನು ಕಾಣುವಾಗ ಹರಕೆ ಹೇಳ್ತಾ ಹೋಗ್ತೇವೆ. ಆದರೆ ಹರಕೆಯನ್ನು ತೀರಿಸಲಿಕ್ಕೆ ಹೋಗುವಾಗ ನಮಗೆ ಸಮಯ ಕೂಡಿ ಬರುವುದಿಲ್ಲ ಅಂತ ಹೇಳುವಂಥದ್ದು ಕಾಣ್ತಾ ಹೋಗ್ತೇವೆ. ಯಾಕೆ ಸಮಯ ಕೂಡಿ ಬರುವುದಿಲ್ಲ ಅಂತ ಹೇಳುವಂಥದ್ದನ್ನು ಖಂಡಿತವಾಗಿ ತಾವು ತಾವಾಗಿ ನೋಡಬೇಕು. ಆದರೆ ನಾಗದ ದೋಷವನ ಹರಕೆಯನ್ನು ಎಷ್ಟು ದಿವಸದೊಳಗೆ ತೀರಿಸಬೇಕು, ನಾಗದ ಹರಕೆಗೆ ಎಷ್ಟು ಪ್ರಾಧಾನ್ಯತೆ ಎಂಬುದನ್ನು ತಿಳಿಸಲಿಕ್ಕಿದ್ದಾರೆ ಆಚಾರ್ಯರೇ.
ನಾಗನ ಹರಕೆ, ಈ ಹರಕೆ ಹೇಳಬೇಕು ಅಂತಾದರೆ ಯಾವುದೋ ಒಂದು ಕಾರಣವನ್ನು ಇಟ್ಟುಕೊಂಡು ಅವನು ಹೇಳಿರ್ತಾನೆ.
ಹರಕೆಗಳು
ಏನೋ ಆಪತ್ತು ಬಂತು, ಅನಾರೋಗ್ಯದ ವಿಚಾರ ಬಂತು, ಅಥವಾ ಸಂತತಿ ವಿಚಾರಕ್ಕೋ ಯಾವುದೋ ಒಂದು ವಿಷಯವನ್ನು ಮನಸ್ಸಿನಲ್ಲಿ ಮನಗೊಂಡು ಈ ಕೆಲಸ ಆದರೆ, ಈ ಕಾರ್ಯ ಸಿದ್ಧಿ ಆದರೆ ನಾಗನಿಗೆ ನಾನು Naga ಪ್ರತಿಷ್ಠೆ ಮಾಡಿಸ್ತೇನೆ, ಅಥವಾ ಆಶ್ಲೇಷಾಬಲಿಯನ್ನು ಮಾಡಿಸ್ತೇನೆ, ಅಥವಾ ಕ್ಷೇತ್ರಕ್ಕೆ ಹೋಗಿ ತುಲಾಭಾರವನ್ನು ಸಮರ್ಪಣೆ ಮಾಡ್ತೇನೆ. ಹೀಗೆ ಏನನ್ನು ಇಟ್ಟುಕೊಂಡು, ಅಂದರೆ ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ವ್ಯಕ್ತಿ ತೀರ್ಮಾನವನ್ನು ಮಾಡಿರ್ತಾನೋ ಮಾಡಿರುತ್ತಾಳೋ ಆ ಕಾರ್ಯ ಸಿದ್ಧಿ ಆದ ಕೂಡಲೇ ಮಾಡಬೇಕಾದ್ದು ನಿಜವಾದ ವಿಷಯ, ಏನು ಅಭಿಪ್ರಾಯ.
ಸತ್ಯ.
ಯಾಕೆ ಕೇಳಿದರೆ, ನಾವು ಏನೋ ಒಂದು ಆಪತ್ತಿನಲ್ಲಿ ನಾವು ಹೇಳುವಾಗಲೂ ಕೂಡ ಹರಕೆಯನ್ನು ಆಲೋಚನೆ ಮಾಡಬೇಕಾಗ್ತದೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಅಸಾಧ್ಯತೆಗಳನ್ನು ಕೂಡ ನಾವು ನೋಡಬೇಕು. ಆದರೆ ನಮಗೆ ಅಷ್ಟೊತ್ತಿಗೆ ಆ ಅಷ್ಟು ವಿವೇಕ ಜಾಗೃತ ಆಗಿರುವುದಿಲ್ಲ. ಯಾಕೆ ಕೇಳಿದರೆ ಆ ಸಂದರ್ಭ ಹರಕೆ ಹೇಳುವಾಗ ಒಂದು ಹಾಗೆ ಇರ್ತದೆ. ಆದರೆ ಆ ಆಪತ್ತಿನಿಂದ ಅವ ಪಾರಾಯಿತು, ಪಾರಾದ ಅಂತ ಆದ ನಂತರ ವಾಗ್ ಅರ್ಪಿತಾನ್ ಅನರ್ಪ ಅನರ್ಪಣಾದ್ವಾ ಅಂತ ಹೇಳಿ ಒಂದು ಶಾಸ್ತ್ರದಲ್ಲಿ ಬರ್ತದೆ.
ಹೌದು,
ನಮ್ಮ ಜ್ಯೋತಿಷ್ಯದಲ್ಲಿ ಚಿಂತನೆ ಮಾಡುವಾಗ ವಾಕ್ ಮಾತನ್ನು ಹೇಳಿಕೊಂಡು ಅದನ್ನು ಅನುಭವದಲ್ಲಿ ಬಂದು ಮತ್ತೆ ಅನರ್ಪಣಾದ್ವಾ ಅಂದರೆ ಅದನ್ನು ಅರ್ಪಿಸಲಿಲ್ಲ ಅಂತ ಆದರೂ ಕೂಡ ಅದು ದೋಷ ಆಗಿ ಬರ್ತದೆ.
ಹೇಳಿಕೊಂಡು
ನಿಮ್ಮ ಪ್ರಶ್ನೆಗೆ ಯಾವಾಗ ಮಾಡಬೇಕು ಕೇಳಿದರೆ, ಒಂದು ಕೆಲಸ ಆಗಿ ಅದಕ್ಕೊಂದು ಇಷ್ಟು ಸಮಯ, ಒಂದು ತಿಂಗಳು, ಎರಡು ತಿಂಗಳು, ನಲವತ್ತೆಂಟು ದಿವಸವೋ ಅಷ್ಟರಲ್ಲಿಯೇ ಮಾಡುವುದು ನಿಜವಾದ ಔಚ. ಇದಕ್ಕೇನು ಶಾಸ್ತ್ರೀಯವಾಗಿ ಆಧಾರ ಅಂತ ಇಲ್ಲ, ಆದರೆ ಕ್ರಮ ಆಧಾರ ಏನು, ಕೆಲಸ ಆದ ಕೂಡಲೇ ಮಾಡಿಸುವಂಥದ್ದು.
ಹೌದು, ಕ್ರಮ ಹೌದು
ಕನಿಷ್ಠ ಒಂದು ಸಂವತ್ಸರದ ಒಳಗಾದರೂ, ಒಂದು ವರ್ಷದ ಒಳಗಾದರೂ ಮಾಡಬೇಕು. ಇನ್ನೂ ಒಂದು ಕೆಲವರ ಬಲ್ಲವರ ಮಾತು ಇದೆ, ಒಂದು ವರ್ಷ ಅಲ್ಲದಿದ್ದರೆ ಒಂದು ಮೂರು ವರ್ಷ, ಹನ್ನೆರಡು ವರ್ಷ, ಅದರ ವ್ಯಾಪ್ತಿ ಹನ್ನೆರಡು ವರ್ಷ ಮ್ಯಾಕ್ಸಿಮಮ್, ಅಂದರೆ ಅತೀಯಾದ ವಿಸ್ತೃತವಾಗಿ ಹನ್ನೆರಡು ವರ್ಷ ಅಂತ ಹೇಳುವಂಥ ಒಂದು ವಿಚಾರ ಇದೆ. ಆದರೆ ನಾವು ಚಿಂತನೆ ಮಾಡುವಾಗ ಯಾವ ಕೆಲಸ ಅದೇ ಹರಕೆ ಹೇಳಿಕೊಳ್ಳುವಂಥ, ಈಗ ಹರಕೆ ಹೇಳಿಕೊಂಡು ಅದು ಕೆಲಸ ಸಿಗಲಿ, ಕೆಲಸ ಆಗಲಿಲ್ಲ ಅಂತ ಹೇಳುವಾಗ ಅದು ಹರಕೆ ಕೊಡಲಿಲ್ಲ ಅಂತ ಆದರೆ ಅದು ದೋಷ ಅಲ್ಲ.
ದೋಷ ಅಲ್ಲ,
ಆಗಿ ಇದಾಗಿ ಕೆಲಸ ಸಿದ್ಧಿಯಾದ ನಂತರ ಅದು ಕೊಡಲಿಲ್ಲ ಅಂತಾದರೆ ಅದು ಮಹಾ ದೋಷ ಆಗಿ ಬರ್ತದೆ.
ದೋಷ.
ನಿಮ್ಮ ಪ್ರಶ್ನೆಗೆ ಎಷ್ಟು ಸಮಯ ವ್ಯಾಪ್ತಿ ಎಂಬುದು ನಿರ್ದಿಷ್ಟವಾಗಿ ಎಲ್ಲಿಯೂ ಹೇಳಲಿಲ್ಲ. ಆದರೆ ನಮ್ಮ ಒಂದು ಪದ್ಧತಿಯ ಪ್ರಕಾರ ಕೂಡಲೇ ನಿರ್ದಿಷ್ಟವಾಗಿ ಹೇಳಿದೆ, ಯಾವುದು ಕೆಲಸ ಆದ ಕೂಡಲೇ ಕೊಡಬೇಕು.
ಹೌದೌದು, ಅನುಕೂಲ ಇದ್ದರೆ ಆಗಿಂದಾಗಲೇ ಕೊಡುವುದು ಉತ್ತಮ.
ಆ ದಿವಸ ಅಂತ ಹೇಳಿದರೆ ಆ ದಿವಸವೇ ಕೊಡಬೇಕು ಅಂತಲ್ಲ, ಅದು ಆ ಮಾಸವೋ ಅಥವಾ ಒಂದು ಎರಡು ಮಾಸದ ಒಳಗೋ ಅಥವಾ ಮೂರು ತಿಂಗಳ ಒಳಗೋ ಅಂತ ಕನಿಷ್ಠ ಒಂದು ವರ್ಷದ ಒಳಗಾದರೂ ಕೊಡಬೇಕು.
ಹೌದೌದು, ಕೊಡಬೇಕು,
ಇಲ್ಲ ಅಂತಾದರೆ ಹನ್ನೆರಡು ವರ್ಷದ ಒಳಗಂತೂ ಕೊಡಲೇಬೇಕು.
ಬೇಕು,
ಅದೇ ಮತ್ತೆ ನೀವು ಹೇಳಿದ ಹಾಗೆ ಕಾಲ ಕೂಡಿ ಬರಲಿಲ್ಲ, ಎತ್ತಲಿಲ್ಲ ಹೇಳುವಂತಹ ಸಂದರ್ಭ ಬಂದಾಗ ನಾವು ಆ ಪಕ್ಷವನ್ನು ಅಂಗೀಕರಿಸುವುದು ಯಾವುದು, ಹನ್ನೆರಡು ಸಂವತ್ಸರವನ್ನು ವಿಷಯವನ್ನು ಅಂಗೀಕರಿಸಬಹುದು ಎಂಬುದೊಂದು ಅಭಿಪ್ರಾಯ.
ಅಂಗೀಕರಿಸ್ತೇವೆ ಅಂದೆ ಅಭಿಪ್ರಾಯ.